ವೀಕ್ಷಕರೇ, ಇದನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರ ದುರಾದೃಷ್ಟ ಅಂತೀರೋ ಅಥವಾ ಅವರ ಹಣೆ ಬರಹನೇ ಇಷ್ಟು ಅಂತೀರೋ, ಇಲ್ಲ ಕಾಂಗ್ರೆಸ್ನಲ್ಲಿನ ಹಳೆ ತಲೆಗಳ ತರ್ಲೆ ಅಂತೀರೋ, ಇಲ್ಲ ನಮಗೆ ಅಧಿಕಾರ ಕುರ್ಚಿ ಸಿಕ್ಕರೆ ಸಾಕು ಉಳಿದವರ ಉಸಾಬರಿ ನಮಗೆ ಯಾಕೆ ಅನ್ನೋ ಕಾಂಗ್ರೆಸ್ಸಿನ ಪ್ರಮುಖರ ಮನಧೋರಣೆಯೋ ಏನು ಅಂತ ಹೇಳೋಕೆನೆ ಆಗ್ತಾ ಇಲ್ಲ. ನಾನು ಯಾಕೆ ಇಷ್ಟೊಂದು ವಿಚಾರ ನಿಮ್ಮ ಮುಂದೆ ಇಟ್ಟೆ ಅಂದ್ರೆ, ರಾಜ್ಯದಲ್ಲಿ ಬಹುಮತದೊಂದಿಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತಿರ ಹತ್ತಿರ ಎರಡು ವರ್ಷಗಳೇ ಕಳೀತಾ ಬಂದ್ರು ಜಿಲ್ಲಾ ಮಟ್ಟದ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಸಿಗಬೇಕಾದ ಸ್ಥಾನಮಾನಗಳನ್ನ ಪಕ್ಷದ ಪ್ರಮುಖರು ನೀಡದೇ ಇರೋದು ಈ ಹಂತದ ಮುಖಂಡರ ಅಸಹನೆಗೆ ಕಾರಣವಾಗಿದೆ. ಒಳಗೊಳಗೆ ಕುದ್ದು ಹೋಗಿರುವ ಇವರೆಲ್ಲ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ದಿದ್ರೇನೆ ಚೆನ್ನಾಗಿರ್ತಿತ್ತು ಅಂತ ಮನಸ್ಸೊಳಗೆ ಕೋತ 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 ಕುದಿಯತೊಡಗಿದ್ದಾರೆ. ಇವರೆಲ್ಲ ಆರಂಭದಲ್ಲಿ ನನಗೋ ನಿನಗೋ ಅಂತ ಸ್ಪರ್ಧೆಗೆ ಬಿದ್ದಿದ್ರು. ಇದೀಗ ಯಾವನಿಗಾದ್ರೂ ಆಯ್ತ್ರಪ್ಪ ಅಧಿಕಾರ ಕೊಟ್ಟು ನಿಮ್ ಕರ್ಮ ಮುಗಿಸ್ಕೊಳ್ಳಿ ಅನ್ನೋ ಮನೋಧೋರಣೆಗೆ ಬಂದಿದ್ದಾರೆ. ಉದಾಹರಣೆಗೆ ಜಿಲ್ಲೆಯಲ್ಲಿ ಖಾಲಿ ಇರುವ ಅನೇಕ ಸ್ಥಾನಮಾನಗಳನ್ನ ಪಕ್ಷದ ನಾಯಕರು ಸಮರ್ಥರಿಗೆ, ಪಕ್ಷದ ನಿಷ್ಠರಿಗೆ ಕೊಡದೇ ಇರೋದು ಇವರೆಲ್ಲರ ಅಸಮಾಧಾನಕ್ಕೆ ಕಾರಣವಾಗಿದೆ. ಇದರ ನಡುವೆ ತುಮಕೂರಿನ ಎಪಿಎಂಸಿ ಅಧ್ಯಕ್ಷರಾಗಿ ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್ ಆಪ್ತ ಪಾಲನೇತ್ರಯ್ಯ ಅವರನ್ನ ನೇಮಕ ಮಾಡಿ ಐದು ತಿಂಗಳೇ ಕಳೆದಿವೆ. ಆದರೂ ಕುರ್ಚಿ ಮೇಲೆ ಕೂರಲು ಇನ್ನೂ ಸಾಧ್ಯವಾಗಿಲ್ಲ. ಪಾಪ ಪಾಲನೇತ್ರಯ್ಯ ಜೆಡಿಎಸ್ನಲ್ಲಿದ್ದವರು. ತಮ್ಮ ನಾಯಕ ಗೌರಿಶಂಕರ್ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡ ಕಾರಣಕ್ಕೆ ಅವರನ್ನೇ ಹಿಂಬಾಲಿಸಿದ ಪಾಲನೇತ್ರಯ್ಯಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದ್ದು, ಕುರ್ಚಿ ಹಿಡಿಯುವ ಪಾಲನೇತ್ರಯ್ಯ ಕೈಕಟ್ಟಿ ಹಾಕಿರುವ ಕಾಣದ ಕೈ ಯಾರು ಅನ್ನೋ ಚಿಂತೆಯಲ್ಲಿದ್ದು, ಈ ಕಾರಣದಿಂದ ಅವರು ಕೂಡ ತೀವ್ರ ಆಘಾತಕ್ಕೆ ಒಳಗಾಗಿ ಈ ರಾಜಕೀಯದ ಸಹವಾಸವೇ ಬೇಡ ನಂಗೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದು, ಸದ್ಯ ತಾವು ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಉದ್ಯೋಗ ನೀಡುವ ಸಲುವಾಗಿ ಗಾರ್ಮೆಂಟ್ಸ್ ಆರಂಭಿಸಿದ್ದು, ಆ ಉದ್ಯೋಗವನ್ನೇ ಮುಂದುವರಿಸಿಕೊಂಡು ನೆಮ್ಮದಿಯಾಗಿರಲು ತೀರ್ಮಾನ ಮಾಡಿದ್ದಾರೆ. ಪಾಲನೇತ್ರ ಏನಂತ ಅತೃಪ್ತ ಆತ್ಮಗಳ ದಂಡೆ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಇದೆ. ಇದರ ಜೊತೆಗೆ ತುಮಕೂರು ಟೂಡಾ ಚೇರ್ಮನ್ ಸೇರಿದಂತೆ ಅನೇಕ ಹುದ್ದೆಗಳು ಖಾಲಿ ಉಳಿದಿದ್ದು, ಪರಿಸ್ಥಿತಿ ಹೀಗೆ ಮುಂದುವರೆದರೆ ಅದು ಪಕ್ಷ ಹಾಗೂ ಸರ್ಕಾರದ ಮೇಲೆ ಕೆಟ್ಟ ಪರಿಣಾಮ ಬೀರೋದಂತೂ ಗ್ಯಾರಂಟಿ.
ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಎಲ್ಲ ಒಂದು ಕಡೆ ಈಗಾಗಲೇ ಎರಡು ವರ್ಷ ಬಂದಿರುವಂತದ್ದಾಯ್ತು ಸರ್ಕಾರ. ನಾವು ಕೂಡ ಈಗಾಗಲೇ ಚರ್ಚೆ ಮಾಡ್ತಿದ್ವಿ, ಒತ್ತಾಯ ಇದೆ ಕಾಂಗ್ರೆಸ್ ನಮ್ಮ ಜಿಲ್ಲಾಧ್ಯಕ್ಷರು ಮುಖೇನ ಎಲ್ಲ ಕಾರ್ಯಕರ್ತರ ಒತ್ತಾಯ ಈ ಸರ್ಕಾರಕ್ಕಿದೆ. ಎಲ್ಲ ಕಾರ್ಯಕರ್ತರಿಗೂ ಹುದ್ದೆಗಳು ಕೊಡೋ ಬೇಕಾದಷ್ಟು ಹುದ್ದೆಗಳಿದೆ. ಅದು ಕೊಡುವಂತ ಕೆಲಸವನ್ನು ಅತಿ ಶೀಘ್ರವಾಗಿ ಈ ಸರ್ಕಾರ ಮಾಡಿದ್ರೆ ಇನ್ನೊಂದು ಶಕ್ತಿ ಕೂಡ ಬರ್ತದೆ. ಜೆಡ್ ಪಿ ಟಿ ಪಿ ಚುನಾವಣೆ ಇನ್ನೊಂದಷ್ಟು ಹುಮ್ಮಸ್ಸಿನ ಕಾರ್ಯಕರ್ತರು ಮಾಡ್ತಾರೆ ಅಂತ ನಾವು ಕೂಡ ಈಗಾಗಲೇ ಮನವಿ ಕೂಡ ಮಾಡ್ತಿದ್ದೇವೆ. ಬೇಗ ಹೌದು.
Bureau report, Belagere news.